ಹಳ್ಳಳ್ಳಿ ಮಂಜಣ್ಣಕ್ಕೆ, ಎಂ ಎಲ್ ಎ ಜೆಡಿಎಸ್ಗೆ. ಕುಮಾರಣ್ಣಂಗೆ, ನರೇಂದ್ರ ಮೋದಿ ಅವರಿಗೆ, ಎಚ್ ಡಿ ದೇವೇಗೌಡರಿಗೆ, ಕುಮಾರಸ್ವಾಮಿ ಅವರಿಗೆ, ಎಚ್ ಡಿ ಮಂಜಣ್ಣ ಅವರಿಗೆ. ಲೀಡಿಂಗಪ್ಪ ಲೀಡಿಂಗ, ಲೀಡಿಂಗಪ್ಪ ಲೀಡಿಂಗ, ಮಂಜಣ್ಣಕ್ಕೆ, ಜೆಡಿಎಸ್ ಪಾರ್ಟಿಗೆ. ಮೋದಿ ಅವರಿಗೆ, ಮೋದಿ ಅವರಿಗೆ, ದೇವೇಗೌಡರಿಗೆ, ಕುಮಾರಣ್ಣಂಗೆ, ನರೇಂದ್ರ ಮೋದಿಗೆ, ಕುಮಾರಣ್ಣಂಗೆ.
ತಾಲೂಕಿನ ಶಾಸಕರಾದಂಥ ಮಾನ್ಯ ಮಂಜಣ್ಣವರ ನಾಯಕತ್ವದಲ್ಲಿ, ನಮ್ಮ ಪುಟ್ಟಸ್ವಾಮಣ್ಣವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಹನ್ನೆರಡು ಕ್ಯಾಂಡಿಡೇಟ್ಗಳು ಸ್ಪರ್ಧೆಯಲ್ಲಿದ್ವಿ. ಕಳೆದ ಚುನಾವಣೆಗೆ ಮುಂಚೆನೆ ಒಂದು ಕ್ಯಾಂಡಿಡೇಟ್, ಎಷ್ಟು ಕ್ಯಾಂಡಿಡೇಟು ನಮ್ಮದು ಇನಾಮಿನೇಸ್ ಆಗಿತ್ತು. ಈ ಕಣದಲ್ಲಿ ಹನ್ನೊಂದು ಜನ ಉಳಿದಿದ್ವಿ. ಕಾರಣಾಂತರದಿಂದ ಒಂದು ಕ್ಯಾಂಡಿಡೇಟ್ ಮಾತ್ರ ನಮಗೆ ಸೋತಿದೆ. ಅದು ಸೋಲಲ್ಲ. ಮುಂದಿನ ದಿನದಲ್ಲಿ ಮುಂದಿನ ದಿನದಲ್ಲಿ ನಮ್ಮ ಶಾಸಕರು, ನಮ್ಮ ಪುಟ್ಟಸ್ವಾಮಣ್ಣ ಮಾರ್ಗದರ್ಶನದಲ್ಲಿ ಈ ಸೊಸೈಟಿನ ಮುಂದಿನ ಐದು ವರ್ಷದಲ್ಲಿ ನಾವೆಲ್ಲರೂ ಒಗ್ಗೂಡಿ ಒಳ್ಳೆ ಒಂದು ಹಂತಕ್ಕೆ ತರ್ತೀವಿ. ಮುಂದಿನ ಐದು ವರ್ಷಕ್ಕೆ ಇವ್ರನ್ನ ಜೊತೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತೀವಿ.
ಮಾದಾಪುರ ವ್ಯವಸಾಯೋತ್ಪನ್ನ ಸಹಕಾರ ಸಂಘ ನಡೆದಂತ ಎರಡ್ ಸಾವಿರದ ಇಪ್ಪತ್ತ ಇದು ಚುನಾವಣೆಗೆ ನಡೆದ ಇಪ್ಪತ್ತೈದನೇ ಸಾಲಿನ ಚುನಾವಣೆ ನಡೆದಂತ ಚುನಾವಣೆಯಲ್ಲಿ ಮಾದಾಪುರ ವಿ- ಒಂದು B C A B C B C A ಅಭ್ಯರ್ಥಿಯು ಯುನಾನಿಮಸ್ ಅವಿರೋಧವಾಗಿ ಆಯ್ಕೆಯಾಗಿರ್ತಾನೆ. ಆಗಿರ್ತಾನೆ. ಈ ಗೆಲುವಿಗೆ ಸಹಕಾರ ಕೊಟ್ಟಂತ ನಮ್ಮ ಸುತ್ತಮುತ್ತಲಿನ ವ್ಯವಸಾಯೋತ್ಪನ್ನ ಸಹಕಾರ ಸಂಘದ ಸರ್ವ ಸದಸ್ಯರಿಗೂ ಹಾಗೂ ಮಾದಾಪುರ ಗ್ರಾಮಸ್ಥರು ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ, ನಮ್ಮ ಸೊಸೈಟಿ ತೀರಾ ಹಿಂದುಳಿದಿದೆ. ದಯಮಾಡಿ ಎಲ್ಲ ಗೆದ್ದಂಥ ಅಭ್ಯರ್ಥಿಗಳಿಗೆ ಹೇಳ್ತೀವಿ, ನಾವು ಕುತ್ಕೊಳ್ಳೋಕ್ಕೂ ಸೇರಿಲ್ಲ ಅಲ್ಲಿ. ದಯಮಾಡಿ ನೀವು ನಿಮ್ಮ ವೈಯಕ್ತಿಕ ರಾಜಕೀಯ ತಿಕ್ಕಾಟವನ್ನು ಬಿಟ್ಟು ಆ ಸೊಸೈಟಿಯ ಏನಾರ ಮಾಡಿ ಮುಂದಕ್ಕೆ ತಂದ್ರೆ ನಿಮಗೆ ಮುಂದಿನ ಪೀಳಿಗೆ, ಮುಂದಿನ ಯಾರು ಅಭ್ಯರ್ಥಿಗಳಾದ್ರೆ ಅವ್ರಿಗೆ ಓಟ್ ಹಾಕ್ತಾರೆ ಹೊರತು ನೀವು ಏನಾರು ರಾಜಕೀಯ ವೈಯಕ್ತಿಕವನ್ನು ಬಳಸಿ ಆ ಸೊಸೈಟಿ ಹಾಳು ಮಾಡಕ್ಕೆ ಟ್ರೈ ಮಾಡಿದ್ರೆ ನಿಮ್ಮನ್ನ ಸರ್ವನಾಶ ಮಾಡ್ತಾರೆ ಅಂತ ಹೇಳ್ತಾ, ನೀವು ಆ ಕೆಲಸ ಕೈ ಹಾಕ್ಬೇಡಿ ಅಂತ ಹೇಳ್ತಾ, ಆ ಸೊಸೈಟಿ ಅಭಿವೃದ್ಧಿಗೆ ಶ್ರಮಿಸಬೇಕು ಅಂತ ಹೇಳ್ತಾ ನಾನು ಅವ್ರನ್ನ ಬೇಡ್ಕೊತಾ ಇರ್ತೀನಿ ಅಭ್ಯರ್ಥಿಗಳು.
ಕೆ ಆರ್ ಪೇಟೆ ತಾಲೂಕಿನ ಎಂ ಎಲ್ ಎ ಅವರು ಮತ್ತು ನಮ್ಮ ಅಕ್ಕಪಕ್ಕದ ಗ್ರಾಮಸ್ಥರು, ನಮ್ಮ ಗ್ರಾಮಸ್ಥರು, ನಮ್ಮ ಹಿರಿಯರು ಸೇರಿ ಸಹಕಾರ ಸಂಘ ಮಾಡೋಕ್ಕೆ ನಿಮ್ಗೆ ಅವಕಾಶ ಮಾಡಿ ಮುಖ್ಯಮಂತ್ರಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಮಾದಾ ಎಲ್ಲರಿಗೂ ನಮ್ಮ ಏನು ಅಭ್ಯರ್ಥಿಗಳು ಗೆದ್ದಿದ್ದೀರ ಎಲ್ಲರಿಗೂ ಸ್ವಾಗತವನ್ನು ಬಯಸಿ, ಸಂದರ್ಶನದಲ್ಲಿ ಅವರಿಗೆ ನಮಸ್ಕಾರವನ್ನು ಬಯಸಿ ಆಶೀರ್ವಾದವನ್ನು ಪಡೀತಾ ಇದ್ದೀನಿ. ಯಾಕೆ ಅಂದರೆ ಈ ಸಂಸ್ಥೆ ಶಿಥಿಲ ಸ್ಥಿತಿಯಲ್ಲಿದೆ. ಈ ಸ್ಥಿತಿಲಿ ಈ ಜನ ನಮ್ಮ ಈ ಚುನಾವಣೆಗೆ ನಿಲ್ಬಾರ್ದಾಗಿತ್ತು, ಆದರೂ ನಿಲ್ಲಿಸಿ ನಮ್ಮನ್ನು ಗೆಲ್ಸ್ಕೊಟ್ಟಿದ್ದಾರೆ. ಅವ್ರು ನಾವು ಋಣಿಯಾಗಿದ್ದೀವಿ. ನಾವು ಪ್ರಾಮಾಣಿಕವಾಗಿ ಸಂಸ್ಥೆಯಲ್ಲಿ ಕೆಲಸ ಮಾಡೋದಕ್ಕೆ ನಾವು ಪಣ ತೊಡ್ತೀವಿ ಅಂತೇಳಿ ಹತ್ತು ಜನ ಸಹ ಈ ಸಂದರ್ಭದಲ್ಲಿ ಎಲ್ಲ ಸಾರ್ವಜನಿಕರು ನಮಸ್ಕರಿಸಿ ನನ್ನ ವಂದನೆಯನ್ನು ಹೊರಡಿಸ್ತೇನೆ. ಹಾಗೂ ಈ ಸಹಕಾರ ಕೊಟ್ಟ ಕೆ ಆರ್ ಪೇಟೆ ತಾಲೂಕಿನ ಶಾಸಕರಾದ ಮಂಜಣ್ಣವ್ರಿಗೂ ಹಾಗೂ ಪುಟ್ಟಸ್ವಾಮಣ್ಣವ್ರಿಗೂ ಎಲ್ಲರಿಗೂ ನಾವು ಸ್ವಾಗತವನ್ನು ಕೋರಿದ್ದು, ಅವ್ರು ಸಹಕಾರ ಕೊಟ್ಟರು. ಅದರಿಂದ ನಮ್ಮ ಈ ಹಂತಕ್ಕೆ ಬಂದಿದ್ದೀವಿ. ಈ ಹಂತ ಇನ್ನೂ ಮುಂದುವರಿಯೋದಕ್ಕೆ ಈ ಸೊಸೈಟಿಗೆ ಒಂದು ಜೀವ ಜೀವ ಕೊಡೋದಕ್ಕೋಸ್ಕರ ನಾವು ಗೆಲ್ಸಿದೆ ಅಂತ ನಾನು ಅನಿಸ್ತದೆ. ದಯಮಾಡಿ ಎಲ್ಲ ಸಹಕರಿಸಬೇಕು ಅಂತ ಹೇಳಿ ಸಂದರ್ಭ.
ಒಂದು ನಿಮಿಷ.
ಸ್ಥಾನಕ್ಕೆ ಚುನಾವಣೆ ನಡೆದು ಈ ಒಂದು ಚುನಾವಣೆಗೆ ನಮ್ಮ ಕ್ಷೇತ್ರದ ಏನು ನೂ ನೇರ ನುಡಿಗೆ ಹೆಸರಾದಂಥ ಒಂದು ದಕ್ಷ ರಾಜಕಾರಣಿಯಾಗಿ ಈ ಕ್ಷೇತ್ರದ ಶ್ರೇಯೋಭಿವೃದ್ಧಿಗೆ ಶ್ರಮಿಸ್ತಾ ಇರ್ತಕ್ಕಂಥ, ಹಗಲಿರುಳು ಶ್ರಮಿಸ್ತಾ ಇರ್ತಕ್ಕಂಥ ಸನ್ಮಾನ್ಯ ಶಾಸಕರಾದ ಎಚ್ ಟಿ ಮಂಜಣ್ಣವರ ಒಂದು ಸಹಕಾರದಿಂದ ಹಾಗೂ ನಮ್ಮ ಶ್ರೀಯುತ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳದ ನಿರ್ದೇಶಕರಾದ ಪುಟ್ಟಸ್ವಾಮಣ್ಣವರ ಒಂದು ಸಹಕಾರದಿಂದ ಹಾಗೂ ಈ ಒಂದು ಮಾದಾಪುರ ಪಂಚಾಯತಿ ಅಧ್ಯಕ್ಷರಾದ ಜಿ ಕೆ ಕೃಷ್ಣೇಗೌಡರು ಹಾಗೂ ಈ ಒಂದು ಮಾದಾಪುರ ಪಂಚಾಯತಿಯ ವ್ಯಾಪ್ತಿಯ ಎಲ್ಲ ಸದಸ್ಯರುಗಳ ಸಹಕಾರ ಹಾಗೂ ಈ ಒಂದು ರೈತ ಬಾಂಧವರ ಸಹಕಾರ, ಈ ಒಂದು ಎಲ್ಲ ಒಂದು ಷೇರುದಾರರ ಮತದಾರ ಬಂಧುಗಳ ಒಂದು ಸಹಕಾರದಿಂದ ಈ ಒಂದು ಎಲ್ಲ ಊರಿನ ಗ್ರಾಮದ ಮುಖಂಡರುಗಳಿಗೆ ಸಹ ಆಗಲ ಹಗಲಿರುಳು ಒಂದು ಶ್ರಮದಿಂದ ಇವತ್ತು ಒಂದು ಚುನಾವಣೆಯನ್ನು ಎದುರಿಸ್ತೋ ಏನು ಎದುರಿಸ್ತೋ ಇವತ್ತು ಒಂದು ಜೆ ಡಿ ಎಸ್ ಮತ್ತೆ ಬಿಜೆಪಿ ಒಂದು ಸಂಯುಕ್ತ ಒಂದು ಮೈತ್ರಿಯಲ್ಲಿ ಒಂದು ಚುನಾವಣೆಯನ್ನು ಎದುರಿಸಿ ಎಲ್ಲ ಸದಸ್ಯರುಗಳ ಒಂದು ಒಂದು ಗೆಲುವಿಗೆ ಸಹಕಾರಿಯಾಗಿರ್ತಕ್ಕಂಥ ಈ ಒಂದು ಸೊಸೈಟಿಯ ಎಲ್ಲ ನಿರ್ದೇಶಕರಿಗೂ ಸಹ ಹಾಗೂ ರೈತ ಬಾಂಧವರಿಗೂ ಸಹ ಒಂದು ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಹಾಗೂ ಈ ಒಂದು ಏನು ಎಲ್ಲ ಮತದಾರರಿಗೂ ಸಹ ಒಂದು ಅಭಿನಂದನೆ ಸಲ್ಲಿಸ್ತಾ ಈ ಆಯ್ಕೆಯಾದ ಒಂದು ಎಲ್ಲ ನಿರ್ದೇಶಕರು ಸಹ ಒಂದು ಸೊಸೈಟಿಗೆ ತಮ್ಮದೇ ಆದ ಒಂದು ಕೊಡುಗೆಯನ್ನು ನೀಡಿ ಒಂದು ರೈತರ ಶ್ರೇಯೋಭಿವೃದ್ಧಿಗೆ ಹಗಲಿರುಳು ಶ್ರಮಿಸಿ ಒಂದು ಹೊಸ ಭಾಷ್ಯವನ್ನು ಬರಿತಕ್ಕಂಥ ಒಂದು ಕೆಲಸವನ್ನು ಮಾಡಲಿ. ಭಗವಂತ ಅವ್ರಿಗೆ ಒಂದು ಈ ರೈತರ ಒಂದು ಹಿತ ಚಿಂತಕರಾಗಿ ಅವ್ರಿಗೆ ಇನ್ನೂ ಹೆಚ್ಚಿನದಾಗಿ ಒಂದು ಸಹಕಾರವನ್ನು ಕೊಡ್ತಾ ಈ ಒಂದು ಸೊಸೈಟಿಯ ಒಂದು ಅಭ್ಯುದಯಕ್ಕೆ ಕಾರಣರಾಗಲಿ ಅಂತ ಹೇಳ್ತಾ ಈ ಒಂದು ಚುನಾವಣೆಗೆ ಈ ಒಂದು ಗೆಲುವಿಗೆ ಸಹಕಾರ ಮಾಡಿದಂಥ ನಮ್ಮ ಕ್ಷೇತ್ರದ ಶಾಸಕರಿಗೂ ಹಾಗೂ ಪುಟ್ಟಸ್ವಾಮಣ್ಣವ್ರಿಗೂ ಹಾಗೂ ಈ ಎಲ್ಲ ಗ್ರಾಮದ ಹಿರಿಯ ಮುಖಂಡರಿಗೂ ಸಹ ಎಲ್ಲ ಮತದಾರ ಬಂಧುಗಳಿಗೂ ಸಹ ರೈತ ಬಾಂಧವರಿಗೂ ಸಹ ವಂದಿಸಿ ಹಾಗೂ ನಮ್ಮ ಬಿಜೆಪಿ ಮತ್ತೆ ಎಲ್ಲ.
ಭಗವಂತ ಒಂದು ಅನುಗ್ರಹವನ್ನು ಕರುಣಿಸ್ಲಿ ಅಂತ ಎರಡು ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ.